ತುಮಕೂರು ತಾಲೂಕು ಊರ್ಡಿಗೆರೆ ಹೋಬಳಿಯ ಬೆಟ್ಟಸೀತಕಲ್ಲು ಗ್ರಾಮದ ಜ್ಞಾನ ಸಿರಿ ಇಂಟರ್ನ್ಯಾಷನಲ್ ಸ್ಕೂಲ್ ಶಾಲಾ ವಾರ್ಷಿಕೋತ್ಸವ ಹಾಗೂ ಚಿಕ್ಕ ಚಿಕ್ಕ ಮಕ್ಕಳಿಂದ ನಾಟಕ, ನೃತ್ಯ ಪ್ರದರ್ಶನ ಮುಂತಾದ ಕಾರ್ಯಕ್ರಮಗಳು ಮನಸೂರೆಗೊಳ್ಳುವಂತಿತ್ತು.
ವರಾಹರೂಪಂ ದೈವವರೀಷ್ಟಂ ವರಾಹರೂಪಂ ದೈವವರೀಷ್ಟಂ ವರಸ್ಮಿತವದನಂ.
ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚೆಂಡಾಡಿದ, ನಿಂಬಿಯ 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 ಬನದ ಮ್ಯಾಗಳ ಚಂದ್ರಮ ಚೆಂಡ.
ಹಲೋ, ಎಲ್ಲರಿಗೂ ನಮಸ್ತೆ. ನಮ್ಮ ಮಗ ಫಸ್ಟ್ ಸ್ಟ್ಯಾಂಡರ್ಡ್ ಕುಶಾಲ್. ಇಲ್ಲಿ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ನಡೀತಾ ಇದೆ. ಅದೇ ರೀತಿ ಎಲ್ಲ ಪ್ರೋಗ್ರಾಮ್ ಕೂಡ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ತುಂಬ ಹಲವಾರು ಹಲವಾರು ಪ್ರೋಗ್ರಾಮ್ಗಳು ನಡೀತಾ ಇದ್ದಾವೆ. ಕರಾಟಿ, ಮತ್ತೊಂದು ಸ್ಕೂಲ್ ಪ್ರೋಗ್ರಾಮು, ಸ್ಕೂಲ್ ಡೇ ಅಂಥದ್ದು ವರ್ಷ ವರ್ಷ ಪೂರ್ತಿನೂ ನಾಲ್ಕೈದು ವರ್ಷ ಪೂರ್ತಿನೂ ಚೆನ್ನಾಗಿ ಬರ್ತಾ ಇದೆ. ಅಷ್ಟೇ, ಸ್ಕೂಲ್ ಬಗ್ಗೆ ಏನು ಕಂಪ್ಲೇಂಟ್ ಇಲ್ಲ, ಚೆನ್ನಾಗಿ ನಡೀತಾ ಇದೆ ಸ್ಕೂಲು. ಅಷ್ಟೇ ಸರ್, ನಮಸ್ತೆ.
ಆಯಿತಾ ಪ್ರಶ್ನೆನೋ ಅಥವಾ ನಮಗೆ ನಾವು?
ನಾನು ಪ್ರೊಫೆಸರ್ ಭೋಗಣ್ಣ. ನಾನು ಹುಟ್ಟಿದಾಗಲಿಂದಲೂ ಸಹ ಈ ಒಂದು ಮಣ್ಣಿನ ನೆಲ ನಾನು ಬಹಳ ಪ್ರೀತಿಸ್ತೀನಿ. ಇಂಥ ನೆಲದಲ್ಲಿ ಈ ಜ್ಞಾನಸಿರಿ ಅನ್ನತಕ್ಕಂಥ ಒಂದು ಶಾಲೆ ಶ್ರೀ ಕುಮಾರಸ್ವಾಮಿಯವರು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಈ ಭಾಗದ ಜನರಿಗೆ ಒಂದು ಅದೃಷ್ಟ ಅಂತ ಹೇಳ್ತೀನಿ. ಈಗಾಗಲೇ ಇದು ಬಹಳ ಪ್ರಚಾರವಾಗಿ ಇಡೀ ತುಮಕೂರು ಜಿಲ್ಲೆ, ಊರ್ಡಿಗೆರೆ ಹೋಬಳಿ, ಈ ಕಡೆ ಸೋಂಪುರ ಹೋಬಳಿ ಮುಂತಾದ ಕಡೆಗಳಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಒಂದು ಗ್ರಾಮೀಣ ಪ್ರದೇಶದಲ್ಲಿ, ಅದರಲ್ಲೂ ಸಾರಿಗೆ ಸೌಲಭ್ಯಗಳು ಇಲ್ಲದಂಥ ಇಂಥ ಊರಿನಲ್ಲಿ ಈ ಶಾಲೆಯನ್ನು ಇವರು ಕಟ್ಟಿದ್ದಾರೆ ಅಂತಂದರೆ ನಿಜಕ್ಕೂ ಇದೊಂದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಇಲ್ಲಿನ ಜನರ ಅದೃಷ್ಟ. ಆ ಕುಮಾರಸ್ವಾಮಿಯವರು ತನ್ನ ತನು ಮನ ಧನ ಎಲ್ಲವನ್ನೂ ಒಂದ್ಸಾರಿ ಆರೋಗ್ಯಾಧಿಕಾರಿಗಳು ಸಹ ಬಂದು ಇಲ್ಲಿ ಭೇಟಿ ನೀಡಿ ಮಕ್ಕಳ ಆರೋಗ್ಯ ಪರೀಕ್ಷೆಯನ್ನು ಸಹ ಮಾಡ್ತಾ ಇರ್ತಾರೆ. ಅನೇಕ ಶಿಕ್ಷಣ ತಜ್ಞರು ಸಹ ಇಲ್ಲಿ ಬಂದು ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಶಿಕ್ಷಕರಿಗೆ ಉತ್ತಮವಾದಂಥ ಟ್ರೈನಿಂಗ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದನ್ನು ನಾನು ಮೊದಲಿನಿಂದಲೂ ನೋಡಿರ್ತಕ್ಕಂಥ ಒಂದು ವಿಷಯ ಎಂಬುದಾಗಿ ತಿಳಿಸಿ ಈ ಶಾಲೆ ಬಗ್ಗೆ ನನಗೆ ತುಂಬ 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 ಹೆಮ್ಮೆ ಇದೆ ಅಂತ ಹೇಳ್ತೀನಿ.